ಓ ನಾಗರ ಅಮಾವಾಸ್ಯೆ ಇರ್ತದಲ್ಲ, ಅವಾಗ ಉಂಡಿ ಕೊಡಕ್ಕೆ ಬರ್ತಾರ. ನಂದೊಂದು ಇದೊಂದು ದೊಡ್ಡ ಪ್ರಾಬ್ಲಮ್. ಮೈಕ್ ರೇ ನಮಗೆ ನಮ್ಮ ಯಜಮಾನ್ರು ತಂದು ಕೊಡೋ ಕಲರ್, ನಮಗೆ ಇಷ್ಟ ಆದಂಥ ಕಲರ್ ತಂದಾಗ ಆಗೋ ಖುಷಿನೇ ಬೇರೆ. ಕೇಳಿಸ್ತದೆ ಇಲ್ಲ ಗೊತ್ತಿಲ್ಲ. ಮ್ಯೂಸಿಕ್ ಒಂದ್ಸಲನೂ ಉಟ್ಕೊಂಡಿಲ್ಲ ಇದನ್ನು ಕೂಡ. ಉಡಕ್ಕೆ ಹಾಕಿದಾಗಷ್ಟೇ ಉಟ್ಕೊಂಡಿದ್ದಿದ್ದು. ತಿರ್ಗಾದ್ರೂ ಮ್ಯಾಚ್ ಮಾಡ್ಕೊಂಡ್ರಾಯ್ತು ಅಂತ, ಯಾಕಂದ್ರೆ ಇಷ್ಟೊಂದು ಕಲರ್ ಅದಾವು, ಹಂಗಾಗಿ ಯಾವುದಾದ್ರೂ ಮ್ಯಾಚ್ ಮಾಡ್ಕೊಂಡ್ರಾಯ್ತು ಅಂತ. ಚಂದ ಮಸ್ತ್ ಅಂದ್ರೆ ಮಸ್ತ್ ಕಾಣ್ತದೆ ಇದು. ಬರೇ ಇದು 100 ರೂಪಾಯಿ ಕೊಟ್ಟು ತೊಗೊಂಡಿದ್ದು ಧಾರವಾಡದಲ್ಲಿದ್ದಾಗ.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ welcome back to my channel. ಎಲ್ಲರೂ ಹೆಂಗದ್ರಿ, ಆರಾಮದ್ರಿ?
ಇದನ್ನೇ ಉಟ್ಕೋರಿ ಅಂತ ಅವ್ರಿಗೆ ಕರ್ಕೊಂಡು ಹೋಗಿದ್ದೆ.
ನಾನು ಆರಾಮಿದ್ದೀನಿ ನೋಡ್ರಿ, ನೀವೆಲ್ಲರೂ ಕೂಡ ಆರಾಮಿದ್ದೀರ ಅಂತ ಅಂದ್ಕೊತೀನಿ.
ಅಂದರೆ ಅವ್ರಿಗೆ ಎಲ್ಲರೂ ಇದೇ ಥರ ಸೀರೆ ತೊಗೊಂಡು ಬಂದಿದ್ರು.
ಬರ್ರಿ, ನಾನು ನನ್ನ sari collection ವೀಡಿಯೋನ ಮಾಡಿದ್ದೀನಿ.
ಅವ್ರು ನಾನು ಕರ್ಕೊಂಡು ಹೋಗಿದ್ರು ಅವರು. ನಿಮ್ಗೆ ಯಾವ್ದು ಬೇಕು ಅದು ತೊಗೊಂಡು ಅನ್ನೋದಕ್ಕೆ ಎಲ್ಲರಿಗೂ ಸೇಮ್ ಸೀರೆನೇ, ಅದೇ ಕಲರ್ ಚೇಂಜ್.
ಭಾಗ 1ನ ನಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹಾಗೆ ಇದು ಎರಡನೇ ಭಾಗ, ಯಾಕಂದರೆ ಲಾಂಗ್ ವೀಡಿಯೋ ಆಗುತ್ತಂತೇಳಿ ನಾನು ಎರಡು ಪಾರ್ಟ್ ಮಾಡಿದ್ದೀನಿ. ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.
ಇದು ಕೂಡ ಅಮ್ಮ ಕೊಟ್ಟ ಸೀರೆ ಇದು. ಇಲ್ಲ, ರಾಖಿ ಕಟ್ಟಿದಾಗ ನಮ್ಮ ತಮ್ಮ ಕೊಟ್ಟ ಸೀರೆ ಇದು.
ಪ್ಲೀಸ್ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.
ಇದ್ರದ್ದು ಕೂಡ ಬ್ಲೌಸ್ ಹೊಲಿಯಕ್ಕೆ ಕೊಟ್ಟಿದ್ದೀನಿ, ಇನ್ನೂ ಬಂದಿಲ್ಲ.
ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸ್ರಿ.
ಇದನ್ನ ಒಂದ್ಸಲನೂ ಉಟ್ಕೊಂಡಿಲ್ಲ. ದಡಿ ಸೀರೆ ಇವೆಲ್ಲ ಅಂದರೆ ಮೆತ್ತಗೈತೆ, ಉಟ್ಕೋಬೋದು ಇದು ಆರಾಮ್. ನೋಡ್ರಿ, ಈ ಸೀರೆ ನಾನು ಉಡಕ್ಕಿ ಹಾಕ್ಕೊಂಡದ್ದು ಹೋದ ವರ್ಷನ ಯಾವಾಗ ಹಾಕ್ಕೊಂಡಿದ್ದು, ಉಡಕ್ಕಿ ಹಾಕಿದ ಸೀರೆ. ಇದು ಕೂಡ ಮೆತ್ತಗಂದ್ರೆ ಮೆತ್ತಗೈತೆ, ಈ ಥರ ಇಷ್ಟ ಆಗ್ತದೆ. ಈ ಫಾಲ್ಸ್ ಎಲ್ಲ ಹಾಕಿದದ, ಒಂದ್ಸಲನೂ ಉಟ್ಕೊಂಡಿಲ್ಲ ಇದನ್ನು ಕೂಡ. ಉಡಕ್ಕಿ ಹಾಕಿದಾಗಷ್ಟೇ ಉಟ್ಕೊಂಡಿದ್ದಿದ್ದು, ತಿರ್ಗಾ ಉಟ್ಕೊಂಡಿಲ್ಲ. ಇದ್ರದ್ದು ಬ್ಲೌಸ್ ಹೊಲ್ಯಾಕ ಕೊಟ್ಟಿನಿ, ಇನ್ನೂ ಬಂದಿಲ್ಲ, ಬೀಳ್ತಾವ. ಇದು ಕೂಡ ಅಮ್ಮನ ಸೀರೆ. ಯಾರು ಕೊಟ್ಟಿದ್ದು ನನಗೆ ಗೊತ್ತಿಲ್ಲ. ಓ ಶಿಟ್, ಯಾರು ಕೊಟ್ಟಿದ್ದು ಅವರಿಗೆ, ಯಾರು ಉಡ್ಸಿದ್ದಂತ ಗೊತ್ತಿಲ್ಲ. ಅವ್ರ ಸೀರೆ ಇದು, ನನಗೆ ಕೊಟ್ಟಾರ. ಕಲರ್ ಚೆನ್ನಾಗಿ ಕಾಣ್ತದೆ ಇದು ಅಂತೇಳಿ. ಇದು ನೋಡ್ರಿ, ಇದರಲ್ಲಿ ಬ್ಲೌಸ್ ಐತೆ, ಕಟ್ಟೆ ಮಾಡಿಲ್ಲ. ಯಾವುದಾದ್ರೂ ಮ್ಯಾಚ್ ಮಾಡ್ಕೊಂಡ್ರಾಯ್ತು ಅಂತ, ಯಾಕಂದ್ರೆ ಇಷ್ಟೊಂದು ಕಲರ್ ಅದಾವು, ಹಂಗಾಗಿ ಯಾವುದಾದ್ರೂ ಮ್ಯಾಚ್ ಮಾಡ್ಕೊಂಡ್ರಾಯ್ತು ಅಂತ ಬ್ಲೌಸ್ ಹೊಲ್ಸಿಲ್ಲ. ಇದು ನಮ್ಮ ಕಕ್ಕಿ ಅವರು ಉಡಕ್ಕಿ ಹಾಕಿದ ಸೀರೆ ಇದು. ಅವಾಗ ನೋಡ್ರಿ ಟ್ರೆಂಡಿಂಗ್ನಾಗಿದ್ದು ಈ ಸೀರೆ. ಏನಂತಾರೆ ನನಗೆ ಗೊತ್ತಿಲ್ಲ, ಇಲ್ಲಿರೋ ಸೀರೆಗೆ ಹೆಸರೇ ಗೊತ್ತಿಲ್ಲ ಒಂದಿಷ್ಟಕ್ಕೆ ನನಗಂತೂ. ನಿಮ್ಗೆ ಏನಾದರೂ ಗೊತ್ತಿದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ರೆಡ್ ಆ್ಯಂಡ್ ಗ್ರೀನ್ ಬ್ಲೂ ಎಲ್ಲ ಮಿಕ್ಸ್ ಇದಾವೆ ಇವು. ಇದನ್ನು ಕೂಡ ಉಟ್ಕೊಂಡಿದ್ದೀನಿ ಇವಾಗಂತೂ ಇಲ್ಲ, ಭಾಳ ದಿನ ಆಯಿತು.
ಇದು ನೋಡ್ರಿ, ಇದಕ್ಕೆಲ್ಲ ಇದು ಉಟ್ಕೊಂಡಿಲ್ಲ ಒಂದ್ಸಲನೂ, ಆದರೂ ನನ್ನ ಹತ್ರ ಸೀರೆ ಐತಿ. ಇದು ನಮ್ಮ ತಮ್ಮ ಪೂಜೆ ಮಾಡಕ್ಕೆ ಹೋಗ್ತಾರಲ್ಲ, ಅಲ್ಲಿ ದೇವರಿಗೆ ಉಡ್ಸಿದ ಸೀರೆ ಇದು. ನಾನು ಹಿಂಗೆ ಹಾಕೊಂಡದಕ್ಕೆ ಮತ್ತೆ ಬೇಡ ನೀನೇ ಉಟ್ಕೊಂಬಿಡಕ್ಕ ಅಂತ ನನಗೆ ಕೊಟ್ಟನು. ಇದನ್ನು ಕೂಡ ಬ್ಲೌಸ್ ಹೊಲ್ಸಿಲ್ಲ, ಬ್ಲೌಸ್ ಇದರಲ್ಲೇ ಐತಿ. ನೋಡೋಣ, ಲೆಹೆಂಗ ಹೊಲ್ಕೋಬೇಕು ಅಂದ್ಕೊಂಡಿದ್ದೀನಿ ಇದರಲ್ಲೇ, ನೋಡೋಣ ಅಂತ. ಮಿಷನ್ ಸ್ಟಾರ್ಟ್ ಆಗಿ. ಇದು ಕೂಡ ನನಗೆ ನಮ್ಮ ದೊಡ್ಡಮ್ಮ ಕೊಟ್ಟ ಸೀರೆ ಇದು. ಅವರು ರಾಯಚೂರಲ್ಲಿ ಇದಾರೆ ಅವರು. ಅವಾಗ ಒಂದ್ಸಲ ನಮ್ಮ ಮನೆ ದೇವ್ರ ಜಾತ್ರೆ, ಅಂದರೆ ತವ್ರ ಮನೆ ಮನೆ ದೇವ್ರ ಜಾತ್ರೆಗೆ ಹೋಗಿದ್ವಿ ಫಸ್ಟ್ ಟೈಮ್ ಅವ್ರ ಮನೆಗೆ ಹೋಗಿದ್ವಿ, ಅವಾಗ ಕೊಟ್ಟದ್ದು ಸೀರೆ ಇದು. ಇದು ನನಗೆ ನಮ್ಮ ಅಣ್ಣನ ಹೆಂಡತಿಗೆ ಇಬ್ಬರು ಕೊಟ್ಟಿದ್ರು ಸೇಮು, ಆದರೆ ಕಲರ್ ಚೇಂಜ್ ಇತ್ತು. ನಮ್ಮ ಅಣ್ಣನ ಹೆಂಡತಿ ಇದು ನಿನಗೆ ಚೆನ್ನಾಗಿ ಕಾಣುತ್ತೆ ತಗೋ ಅಂತ ನನಗೆ ಇದು ಕೊಟ್ಟಿದ್ರೆ, ಅವರು ಬೇರೆ ಕಲರ್ ತೊಗೊಂಡ್ರು. ಮತ್ತು ಇದು ನೋಡ್ರಿ ಪಿಂಕ್ ಕಲರ್, ಇದು ಲೈಟ್ ವೈಟ್ ಐತಿ, ಹಂಗೆ ಟ್ರಾನ್ಸ್ಪರೆಂಟ್ ಐತಿ, ತುಂಬ ಟ್ರಾನ್ಸ್ಪರೆಂಟ್ ಐತಿ ಇದು. ಸೇಮ್ ಬ್ಲೌಸು ಸೇಮ್ ಇದೇನಂತಾರೆ ಪರ್ಕರ ಅಂತಾರ ಮತ್ತು ಲಂಗ ಅಂತಾರಲ್ಲ, ಆ ಥರ ಹಾಕ್ಕೊಂಡ್ರೆ ನಡೀತದೆ ಸೀರೆ ಇದು. ಭಾಳ ಅಂದ್ರೆ ಭಾಳ ಟ್ರಾನ್ಸ್ಪರೆಂಟ್ ಐತಿ, ಗೊತ್ತಾಗ ನೋಡ್ರಿ ಎಷ್ಟೈತಿ, ಚಂದ ಮಸ್ತ್ ಅಂದ್ರೆ ಮಸ್ತ್ ಕಾಣ್ತದೆ ಇದು. ಬರೇ ಇದು 100 ರೂಪಾಯಿ ಕೊಟ್ಟು ತೊಗೊಂಡಿದ್ದು ಧಾರವಾಡದಲ್ಲಿದ್ದಾಗ. ನಿಜವಾಗ್ಲೂ ಮಸ್ತ್ ಅಂದ್ರೆ ಮಸ್ತ್ ಕಾಣ್ತದೆ. ನಾನು ತೊಗೊಂಡಿದ್ದು 100 ರೂಪಾಯಿ ಕೊಟ್ಟು. ಲೈಟ್ ವೇಟ್ ಸೀರೆ ಅಂದರೆ ನನಗೆ ಈ ಥರ ಅಂದರೆ ಇಷ್ಟ, ಲೈಟ್ ವೇಟ್ ಇರಬೇಕು, ವಜ್ಜಿ ಇರಬಾರ್ದು, ಮತ್ತು ದಡಿ ಸೀರೆ ಆಗಬಾರ್ದು. ಎಲ್ಲಿಗಾದ್ರೂ ಏನಾದರೂ ಮದುವೆ ಫಂಕ್ಷನ್ಗೆ ಹೋಗ್ಬೇಕಂದ್ರೆ ನನಗೆ ದಡಿ ಸೀರೆ ಉಟ್ಕೊಳಕ್ಕೆ ಬೇಸ್ರ. ಇದು ಕೂಡ ನನ್ನ ಫೇವ್ರೇಟ್ ಸಾರಿ. ಇದು ಕೂಡ ಲೈಟ್ ವೇಟ್ ಐತೆ. ಇದು ಕೂಡ ನಾನೇ ತೊಗೊಂಡಿದ್ದು ಧಾರವಾಡದಲ್ಲಿ. ಎಷ್ಟು ಕೊಟ್ಟಿದ್ದು ನನಗೆ ನೆನಪಿಲ್ಲ, ನನ್ನ ಫ್ರೆಂಡು ಇದನ್ನೇ ತೊಗೋ ಅಂತ ಹೇಳಿದ್ಲು, ಹಂಗಾಗಿ ಈ ಕಲರ್ ತೊಗೊಂಡಿನಿ. ಹೇಳ್ಬೇಕಂದ್ರೆ ಈ ಕಲರೇ ಜಾಸ್ತಿ ಇದೆ ನನ್ನ ಹತ್ರ. ಇದು ಕೂಡ ನಾನು ಉಡೋಕ್ಕೆ ಅಂದರೆ ವರ್ಷಕ್ಕೊಂದ್ಸಲ ಉಡೋಕ್ಕೆ ಹಾಕೋದೇ ಹಾಕೋದೇ. ಒಂದು ವೇಳೆ ನಾನು ಮಾತ್ರನೂ ನಮ್ಮಮ್ಮ ಹಾಕ್ಕೋಬೇಕಮ್ಮ ಅಂತೇಳಿ ಹಾಕಿದ್ದೆ ಹಾಕಿದ್ದೆ, ಹಂಗಾಗಿ ಉಡೋಕಿದ್ದು ಹಾಕಿದ್ದೆ ಜಾಸ್ತಿ ಇದೆ ಇಲ್ಲಿ. ಇದು ಕೂಡ ಉಡೋಕ್ಕೆ ಹಾಕಿದ ಸೀರೆನೇ ಇದು. ಈ ಥರ ಇಷ್ಟ ನನಗೆ, ಅಂದರೆ ಜಲ್ದಿ ಎಷ್ಟೊತ್ತು ಆಗಬಾರ್ದು ನನಗೆ ರೆಡಿ ಆಗೋದಂದ್ರೆ ಇಷ್ಟ ಇಲ್ಲ. ಹಂಗಾಗಿ ಅಂದರೆ ಭಾಳ ಟೈಮ್ ತೊಗೋಬೇಕಂದ್ರೆ ಇಷ್ಟ ಇಲ್ಲ, ಹಂಗಾಗಿ ಪಟ್ನ ರೆಡಿ ಆಗ್ಬೇಕಲ್ಲ, ಇಂಥವಂದ್ರೆ ಇಷ್ಟ ನನಗೆ. ಲೈಟ್ ವೆಯ್ಟ್ ಇರಬೇಕು, ವಜ್ಜಿರಬಾರ್ದು, ಮತ್ತು ದಡಿ ಸೀರೆ ಇರಬಾರ್ದು. ಹಂಗಾಗಿ ನಾ ತೊಗೊಂಡಿದ್ದೆ, ಉಡೋಕೆ ಹಾಕಿದ್ದು. ಹಾಂ, ಇದು ನೋಡ್ರಿ ಆನ್ಲೈನಲ್ಲಿ ತೊಗೊಂಡ ಸೀರೆ ಇದು. ಹಾಗೆ ಅಷ್ಟು ಕಲರ್ ನೋಡ್ತಾ ಇದ್ದೆ ನಾನು, ಕಲರ್ ಚೆನ್ನಾಗಿ ಕಾಣ್ತು, ಹಂಗಾಗಿ ತೊಗೊಂಡಿದ್ದೆ. ಒಂದು ಸಲ ಎರಡು ಸಲ ಉಟ್ಕೊಂಡಿನಿ ಅಷ್ಟೇ, ಇದಕ್ಕೇನು ಮಾಡಿಸೇ ಇಲ್ಲ. ಯಾವ ಭಾಳ ಸೀರೆಗೆ ನಾನು ಇದು ಏನಂತಾರೆ ಜಿಗ್ ಜಾಗ್ ಮಾಡಿಸೇ ಇಲ್ಲ. ಇದು ಕೂಡ ನಾನು ತೊಗೊಂಡಿದ್ದೆ ಆನ್ಲೈನಲ್ಲಿ, ಯೆಲ್ಲೋ ಆ್ಯಂಡ್ ಪಿಂಕ್ ಈ ಥರ ಬಂದು ನೋಡಿರಿ. ಇದರಲ್ಲೂ ಬ್ಲೌಸ್ ಐತೆ, ಹೊಲ್ಸಿಲ್ಲ. ನಾನು ಮಿಷನ್ ಬಂದಮೇಲೆ ಒಂದೊಂದು ಒಂದೊಂದು ಹೊಲ್ಕೊತೀನಿ ಅಷ್ಟು.
ಇದು ನಮ್ಮ ಮನೆಯವ್ರು ಕೊಡಿಸಿದ ಸೀರೆ ನೋಡಿ. ಅವಾಗ ನಾವು ಹೊಲ ಮಾಡಿದ್ವಿ ಒಂದು ವರ್ಷ. ಅವಾಗ ಹತ್ತಿ ಎಲ್ಲ ಮಾರಿದ್ಮೇಲೆ ಸೀರೆ ತೊಗೊಂಡ್ರು. ನಾನೇ ಈ ಥರ ಸೀರೆ ತೊಗೊಂಡೀನಿ, ಬ್ಲೂ ಕಲರ್. ಇದು ಕೂಡ ನಾನೇ ಹೊಲ್ಕೊಂಡ ಬ್ಲೌಸ್. ನನಗೆ ಈ ಥರ ತೋಳು ಈ ಥರ ಇರಬೇಕು, ಭಾಳ ಇಷ್ಟ ಆಗುತ್ತೆ. ಹಾಗಾಗಿ ಇದು ನಾನೇ ಹೊಲ್ಕೊಂಡಿರೋ ಬ್ಲೌಸ್. ಓ ಇದು ನೋಡಿರಿ, ಎರಡು ಇದಾವೆ ಅದ್ರಾಗ. ಯಾವಾಗಲೇ ಒಂದು ಸೀರೆ ಹೋಯ್ತಲ್ಲ. ಇದು ಕೂಡ ಖಾನಾವಳಿಯವರು ಕೊಡಿಸಿದ್ದು ಸೀರೆ ಇದು. ಏನೋ ಹಂಗೆ ಸುಮ್ಮನೆ ಅವ್ರ ಹತ್ರ ಕೆಲಸ ಮಾಡ್ತಿರ್ಲಿಲ್ಲ. ತಿರ್ಗಾ ಎರಡನೇ ಸಲ ನಾವು ಧಾರವಾಡಕ್ಕೆ ಹೋದಾಗ ಹಂಗೆ ಸುಮ್ಮನೆ ಉಟ್ಕೋರಿ ಭಾಳ ದಿನ ಆಯಿತು ಅಂತೇಳಿ ಉಡ್ಸಿದ ಕೊಟ್ಟಂಥ ಸೀರೆ ಇದು. ಈ ಥರ ನನಗೆ ಭಾಳ ಸೇರ್ತಾವೆ ಸೀರೆ. ದಡಿ ಸೀರೆ ಅಷ್ಟು ಇಷ್ಟ ಆಗಲ್ಲ, ಉಟ್ಕೊಳಕ್ಕೆ ಬೇಸರ. ಇದು ನನಗೆ ಯಾರು ಅಂದರೆ ನಮ್ಮ ಯಾರ ಮನೆಗಾದರೂ ಹೋಗಿರ್ತೀವಿ, ಬಂದಿರಂಗಿಲ್ಲ, ನೀವು ಭಾಳ ದಿನಕ್ಕೆ ಬಂದಿರ ಅಂತೇಳಿ ಕುಂಕುಮ ಅರ್ಶಿನ ಕುಂಕುಮ ಹಚ್ಚಿ ಕೊಟ್ಟಂಥ ಸೀರೆ ಇದು. ನಮ್ಮ ಕಕ್ಕಿ ಆಗ್ಬೇಕು ಅವ್ರು, ಲಿಂಗಸೂರು ಅಂತ ಐತೆ ಅಲ್ಲಿ ಅವ್ರು ಕೊಟ್ಟಂಥ ಸೀರೆ ಇದು ಕೂಡ ನನಗೆ ಇಷ್ಟ. ಈ ಥರ ಉಟ್ಕೊಳಕ್ಕೆ ನನಗಿಷ್ಟ. ಹಂಗಾಗಿ ಇವೇ ಜಾಸ್ತಿ ಇರೋದು ನನ್ನ ಹತ್ರ. ಇನ್ನೂ ಭಾಳ ಅಂದ್ರೆ ಸೀರೆ ಅಲ್ಲಿ ಅದಾವೆ, ನಮ್ಮೂರಲ್ಲಿ ಒಂದಿಷ್ಟು ಅದಾವೆ. ಅಲ್ಲೊಂದು ಏನಿಲ್ಲ ಅಂದ್ರೆ ಒಂದು 10-12 ಸೀರೆ ಅದಾವೆ. ಯಾವಾಗಾದರೂ ಹೋದಾಗ ಉಟ್ಕೊಳಕ್ಕೆ ಬರ್ತದಂತೇಳಿ. ಇದು ನಮ್ಮ ಅತ್ತೆಯವ್ರು ಕೊಟ್ಟಿದ್ದು, ಅಂದರೆ ನಮ್ಮ ಅಪ್ಪನ ಅಕ್ಕ ಕೊಟ್ಟಿದ್ದು ಸೀರೆ ಇದು. ಅಮ್ಮ ಕೊಟ್ಟಿದ್ದಿದ್ದು, ಅವ್ರು ಉಟ್ಕೊಳಂಗಿಲ್ಲ, ನಾನು ಯಾವಾಗಿಂದ ಉಟ್ಕೊಂಡು ನೀನೇ ಒಯ್ಯ ಅಂತ ಕೊಟ್ಟಾರ. ನಾನು ಕೂಡ ಉಟ್ಕೊಂಡಿಲ್ಲ. ಅವ್ರು ಕೊಟ್ಟಂಥ ಸೀರೆ ಇದು. ಇದರಲ್ಲಿ ಬ್ಲೌಸ್ ಐತಿ, ಎಲ್ಲಿದೆ ಬ್ಲೌಸ್ ಕೂಡ ನಾನೇ ಹೊಲ್ಕೊಂಡಿದ್ದದು. ಇದು ನೋಡ್ರಿ, ಗೊತ್ತಿರ್ತದೆ, ಇದು ಆನ್ಲೈನ್ನಾಗ ತೊಗೊಂಡಿದ್ದು. ಇದು ಕೂಡ ಇದೇನು ಅಷ್ಟು ಚೆನ್ನಾಗಿಲ್ಲ, ಓಕೆ ಅಷ್ಟೇ. ಇದೆಲ್ಲ ಒಂಥರ ಎಳಿ ಎಳಿ ಟೈಪ್ ಬರ್ತದೆ, ಹಂಗಾಗಿ ನಾನು ಒಂದು ಸಲ ಉಟ್ಕೊಂಡಿನಿ ಅಷ್ಟೇ. ಏನು ಮಾಡ್ಬೇಕು ಗೊತ್ತಿಲ್ಲ, ಹಂಗೈತೆ. ಇದು ಕೂಡ ಯಾರೋ ಮನೆಗೆ ಹೋದಾಗ ಕೊಟ್ಟಂಥದ್ದು ಇದು. ನೋಡ್ರಿ, ನನ್ನ ಹತ್ರ ಭಾಳ ಅಂದರೆ ಇದೇ ಕಲರ್ ಜಾಸ್ತಿ ಇದಾವೆ. ಇದು ಒಂಥರ ಏನೋ ಕಾಟನ್, ಯಾವ ಕಾಟನ್ ಅಂತ ನನಗೆ ಗೊತ್ತಿಲ್ಲ, ಕಾಟನ್ ಲೆಕ್ಕಕ್ಕೈತೆ. ಇದು ಕೂಡ ಒಂದೇ ಸಲ ಏನೋ ಉಟ್ಕೊಂಡಿನಿ. ಇದು ನೋಡ್ರಿ, ಇದು ಮತ್ತೆ ಉಡಕ್ಕೆ ಹಾಕಿದಾಗ ಯಾವಾಗ ನನ್ನ ಆಪ್ರೇಷನ್ ಆದಾಗ ಉಡಕ್ಕೆ ಹಾಕ್ಬೇಕು ಅಂತೇಳಿ ಅವಾಗ ತೊಗೊಂಡಿದ್ದ ಸೀರೆ ಇದು. ಯಾವ colour, grey colour and red border ಬಂದದ ಈ ಥರ.
ಇದು ಕಾಟನ್. ಇದು ನಾನು ಅದೇ ಉಡೋಕೆ ಹಾಕಲಕ್ಕ ತೊಗೊಂಡದ್ದು. ಇದು ಕೂಡ ನಾನೇ ಹೊಲ್ಕೊಂಡ ಬ್ಲೌಸ್, ಆಲ್ಮೋಸ್ಟ್ ನಾನೇ ಹೊಲ್ಕೊಂಡ ಬ್ಲೌಸ್ ಅದಾವೆ ಇಲ್ಲಿ ಎಲ್ಲ. ಹಾಗೆ ಹೊಸ ಡಿಸೈನ್ ಸೀರೆನೂ ನನಗೆ ದಡಿ ಸೀರೆ ತೊಗೊಳಕ್ಕೆ ಇಷ್ಟ ಇಲ್ಲ, ತೊಗೊಂಡ್ರೆ ಮೆತ್ತನೆ ತೊಗೊಂಡು, ಇಲ್ಲ ಯಾರಾದರೂ ಕೊಟ್ಟಿರ್ತಾರಷ್ಟೇ. ಇದು ಕಾಟನ್ ಸೀರೆ. ಇದು ನೋಡ್ರಿ, ಇದು ಎಷ್ಟು ವರ್ಷದಂದರೆ ನೆನಪೇ ಇಲ್ಲ ನನಗೆ. ನೆನಪಿಲ್ಲ ಅಂದರೆ ನಾನು ಮ್ಯಾಚರ್ಡ್ ಆದಾಗ ತೊಗೊಂಬಂದಿದ್ದೆ, ನಮ್ಮ ಅಕ್ಕ ಅವ್ರು ತೊಗೊಂಡು ಬಂದಿದ್ದಿದ್ದು. ಅವಾಗ ತೊಗೊಂಡಿದ್ದು. ತಿರ್ಗಾ ನಾನು ಯಾವಾಗ ಉಟ್ಕೊಂಡಿದ್ದೆ, ನನ್ನ ಎಂಗೇಜ್ಮೆಂಟಿಗೆ ಉಟ್ಕೊಂಡಿದ್ದಿದ್ದು. ಅದಾದಮೇಲೆ ಉಟ್ಕೊಂಡಿನಿ ಇಲ್ಲ ನೆನಪಿಲ್ಲ ನನಗೆ. ಆ ಸೀರೆನ ಹಂಗೆ ತೆಗೆದಿಟ್ಕೊಂಡೆ, ಯಾಕಂದರೆ ಪಿಂಕ್ ಕಲರ್ ನನಗೆ ಇಷ್ಟ, ಲೈಟ್ ಪಿಂಕ್ ಐತಿದು. ಮಸ್ತ್ ಅಂದ್ರೆ ಮಸ್ತ್ ಕಾಣ್ತದ, ಆದರೂ ಉಟ್ಕೊಂಡಿಲ್ಲ. ಇಷ್ಟೆಲ್ಲ ಹಳೆ ಸೀರೆ ಅದ ನೋಡ್ರಿ. ನೋಡ್ರಿ ಎಷ್ಟು ಈ ಸೀರೆ ನೋಡಿದಾಗೆಲ್ಲ ನೆನಪಾಗ್ತದ, ಯಾವಾಗ ಕೊಟ್ಟಿದ್ದು, ಯಾರು ಕೊಟ್ಟಿದ್ದು ಅಂತೇಳಿ. ಇದು ನನ್ನ ಅಕ್ಕ ಕೊಟ್ಟಿದ್ದು ಸೀರೆ. ಇದರಲ್ಲೂ ಬ್ಲೌಸ್ ನಾನೇ ಹೊಲ್ಕೊಂಡಿನಿ. ಫಸ್ಟ್ ನಾನು ಡಬಲ್ ಬ್ಲೌಸ್ ಅಂದರೆ ಏನಂತಾರೆ, ಈ ಅಸ್ತರ ಹಾಕಿ ಹೊಲ್ದಿದ್ನ ಫಸ್ಟ್ ಕುಬ್ಸ. ಇದು ಕುಬ್ಸ ಅಂತೀವಿ ನಮ್ಮ ಕಡೆ ಬ್ಲೌಸ್ಗೆ. ಇದೆಲ್ಲ ಆಗಂಗಿಲ್ಲ ಇವಾಗ, ಹೊಲಿಗೆ ಬಿಚ್ಚಬೇಕಷ್ಟೆ. ಮತ್ತು ಇದು ನನಗೆ ಇದು ಎಂಗೇಜ್ಮೆಂಟಿಗೆ ಉಟ್ಕೊಂಡಿದ್ದೆ, ಅಂದರೆ ನಂದೇ ಸೀರೆ ಎಂಗೇಜ್ಮೆಂಟಿಗೆ ಉಟ್ಕೊಂಡಿದ್ದೆ. ಇದು ನನ್ನ ಎಂಗೇಜ್ಮೆಂಟ್ ಆದಮೇಲೆ ಉಂಡಿ ಕೊಡಕ್ಕಂತ ಬರ್ತಾರೆ. ಓ ನಾಗರ ಅಮಾವಾಸ್ಯೆ ಇರ್ತದಲ್ಲ, ಅವಾಗ ಉಂಡಿ ಕೊಡಕ್ಕೆ ಬರ್ತಾರೆ. ನಂದೊಂದು ಇದೊಂದು ದೊಡ್ಡ ಪ್ರಾಬ್ಲಮ್, ಮೈಕ್ ಹಾಕ್ಕೊಂಡಿನಿ. ಉಂಡಿ ನಾಗರ ಅಮಾವಾಸ್ಯೆಗೆ ಉಂಡಿ ಕೊಡಕ್ಕೆ ಬರ್ತಾರಲ್ಲ, ಅವಾಗ ಸೀರೆ ಉಂಡಿ ಎಲ್ಲ ತೊಗೊಂಡು ಬರ್ತಾರೆ ನಮ್ಮ ಕಡೆ ಪದ್ಧತಿ. ಎಂಗೇಜ್ಮೆಂಟ್ ಆಗಿರ್ತದಲ್ಲ ಅವ್ರಿಗೆ. ಆ ಸೀರೆ ಇದು ಉಲ್ಟಾ ಮಡ್ಚಿದ್ದೀನಿ ನಾನು, ಫಾಲ್ಸ್ ಎಲ್ಲ ಕಾಣ್ತದೆ. ಈ ಥರ ಡಿಸೈನ್ ಒಳಗಡೆ ಈ ಥರ ಐತೆ. ನಮ್ಮ ಮಾವ ಅವ್ರು ಬಂದಿದ್ದರು, ಉಂಡಿ ಎಲ್ಲ ತೊಗೊಂಡು. ಅವಾಗ ಕೊಟ್ಟಂಥ ಸೀರೆ ಇದು. ಉಂಡಿ ಕೊಡಕ್ಕೆ ಬಂದ. ಎಷ್ಟು ಎಡಿಟ್ ಮಾಡಬೇಕು ಗೊತ್ತಿಲ್ಲ, ಬರೀ ಆ ಕಡೆ ತಿರ್ಗಾಕತ್ತದಿದು. ಇದು ನನಗೆ ಗಂಡನ ಮನೆಯಿಂದಂತ ಬಂದಂಥ ಸೀರೆ ಇದು. ಚೆನ್ನಾಗಾಗತ್ತಿದು. ಅದೇ ಈ ಥರನೇ ಇಷ್ಟ ನನಗೆ. ಹಾಗೇ ಇದು ನಾನು ಇತ್ತೀಚೆಗೆ ಒಂದು ವಿಡಿಯೋ ಹಾಕಿನಿ, ನೋಡ್ತಾ ಇರ್ಬೋದು, ಅಂದರೆ ಶಾರ್ಟ್ ವಿಡಿಯೋ ಹಾಕಿನಿ. ಇದಕ್ಕೆ ಬ್ಲೌಸ್ ಎಲ್ಲ ಹೊಲ್ಸ್ಕೋಬೇಕು, ಇದು ನೋಡ್ತಾ ಇರ್ಬೋದು. ಉಡಿಯೋಕ್ಕೆ ಹಾಕೊಂಬಂದು ಸೀರೆ ಇದು. ಇದಕ್ಕೆಲ್ಲ ಇನ್ನೂ ಬ್ಲೌಸ್ ಹೊಲ್ಸ್ಬೇಕು. ಮತ್ತು ನೋಡೋಣ, ನಾನು ಆದರೆ ಇದಕ್ಕೆ ಕುಚ್ಚು ಹಾಕೋಕ್ಕೆ ಪ್ರಯತ್ನ ಮಾಡ್ತೀನಿ, ಒಂದ್ಸಲನೂ ಟ್ರೈ ಮಾಡಿಲ್ಲ, ನೋಡೋಣ.
ಈ ಸೀರೆ ನೋಡಿ, ನಾನು ಅಷ್ಟು ಯಾಕೆ ಓಪನ್ ಮಾಡಿ ತೋರಿಸ್ತಾ ಇಲ್ಲ ಅಂದರೆ ಅದು ವಯರ್ ಅಡ್ಡ ಇರೋದ್ರಿಂದ ಅಷ್ಟೇ. ಚೆನ್ನಾಗೈತಿ. ಬ್ಲೌಸ್ ಕೂಡ ಗ್ರೀನ್ ಕಲರ್ ಬಂದದ, ಇಲ್ಲ ಐತಿ. ಓ ಹಂಗಾಗಿ ತೋರ್ಸಕ್ಕೆ ಬ್ಯಾಚ್ರ ನೋಡ್ರಿ. ಗಾಳಿ ಇರಲಿ ಗಂಧವೇ, ಈ ಥರ ಬ್ಲೌಸ್ ಬಂದದ ನೋಡ್ರಿ. ಇದು ಕೂಡ ಮೆತ್ತಗೈತೆ, ಹಂಗಾಗಿ ತೊಗೊಂಡೆ ಈ ಸೀರೆ. ನಾನೇ ತೊಗೊಂಡಿದ್ದು. ಅಂದರೆ ಅಮ್ಮ ಅವ್ರು ರೊಕ್ಕ ಕೊಟ್ಟರು, ನಾನು ತೊಗೊಂಡೆ. ನಿನಗೆ ಎಂಥದ್ದು ಬೇಕಂತ ತೊಗೊಂಡ್ರೆ ಅಂದರು, ಹಂಗಾಗಿ ಹಿಂಗೆ ತೊಗೊಂಡೆ. ಇವಾಗ ಹೊಸ ಬಂದ ಅದು ನೋಡಿದೆ ನಾನು, ಸಿಗಲಿಲ್ಲ. ಗ್ರೀನ್ ಕಲರ್ ಅಂದರೆ ನನಗೆ ಭಾಳ ಇಷ್ಟ. ಗ್ರೀನ್ ಕಲರ್ ತೊಗೋಬೇಕಂದ್ರೆ ಗ್ರೀನ್ ಕಲರ್ ಎಷ್ಟು ಹುಡುಕಿದೆ ಸಿಗಲಿಲ್ಲ. ಯಾಕಂದರೆ ಮದುವೆ ಸೀಸನ್ ಇರೋದ್ರಿಂದ ಖಾಲಿಯಾಗಿ ಅಮ್ಮ ಇನ್ನೊಂದು 3-4 ದಿನಕ್ಕೆ ಬರ್ತಾವಂದರು. ಉಡಿ ಹಾಕಿ ಹಾಕೋ ಟೈಮು ಲಾಸ್ಟ್ ಇತ್ತು, ಹಂಗಾಗಿ ಅದು ಇದನ್ನೇ ತೊಗೊಂಡೆ. ಇನ್ನೊಂದು ಸಲ ಯಾವಾಗಾದ್ರೂ ತೊಗೊಂಡ್ರೆ ಆಯ್ತು ಅಂತೇಳಿ ಇದನ್ನು ತೊಗೊಂಡೆ ನಾನು. ಇದು ಕೂಡ ಚೆನ್ನಾಗೈತೆ. ಇದಕ್ಕೆ ಎಷ್ಟು ಕೊಟ್ಟನೆ? 1200 ಏನೋ ಕೊಟ್ಟೆ ನಾನು. ಮೆತ್ತನ ಸೀರೆ ತೊಗೊಳೋದೇ ಜಾಸ್ತಿ ನಾನು, ಯಾಕಂದರೆ ಉಟ್ಕೊಳಕ್ಕೆ ಈಸಿ, ಹಂಗಾಗಿ. ಮತ್ತು ಇದು ನಮ್ಮ ಮನೆಯವ್ರು ತಂದ ನೋಡ್ರಿ, ನನ್ನ ಮೊನ್ನೆ ತೊಗೊಂಡು ಬಂದ್ರು ಅವರು. ಫಸ್ಟ್ ಟೈಮ್ ಅವ್ರು ಸೆಲೆಕ್ಷನ್ ಮಾಡಿ ತೊಗೊಂಡು ಬಂದಿರೋದು. ಭಾಳ ಇಷ್ಟ ಆಯ್ತು ನನಗೆ. ಇನ್ನೂ ಓಪನ್ ನೋಡಿ ಅಂದರೆ ಅವರು ತೊಗೋ ನೀ ಎಂಥದ್ದು ಬೇಕಂತ ತೊಗೊಂಬಿಡ ಅನ್ನೋದು ಬೇರೆ. ಯಾಕಂದರೆ ನಮಗೆ ನಾವು ಕಲರ್ ಸೆಲೆಕ್ಟ್ ಮಾಡ್ಕೊಳೋದು ಬೇರೆ, ನಮಗೆ ನಮ್ಮ ಯಜಮಾನ್ರು ತಂದು ಕೊಡೋ ಕಲರ್ ನಮಗೆ ಇಷ್ಟ ಆದಂಥ ಕಲರ್ ತಂದಾಗ ಆಗ ಖುಷಿನೇ ಬೇರೆ. ಕೇಳಿಸ್ತಾ ಇಲ್ಲ, ಗೊತ್ತಿಲ್ಲ. ಮ್ಯೂಸಿಕ್ ನೋಡೋಣ ಅಂತಿದ್ರೆ. ಫಸ್ಟ್ ಟೈಮ್ ವಿಡಿಯೋ ಇಷ್ಟೊತ್ತು ಆಗಿರೋದು, ಯಾಕಂದರೆ ಅದಕ್ಕೆ ವಿಡಿಯೋ ಮಾಡಿಲ್ಲ ನಾನು ಭಾಳ ದಿನ ಆಯಿತು. ಕಟ್ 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 ಆಗಿಬಿಡ್ತದೆ ಯಾಕೆ ನೋಡ್ರಿ. ನನ್ನ ಹೇರ್ ಸ್ಟೈಲ್ ನೋಡ್ರಿ, ಚೆನ್ನಾಗಿ ಕಾಣ್ತದಲ್ಲ ಹೇರ್ ಸ್ಟೈಲು. ಇವತ್ತು ಏನು ಬಿಸಿಲಿಗೆ ಇರೋವಿಷ್ಟೇ ಕೂದಲು ಆದರೂ ಸಾಕು ಅನ್ಸ್ಬಿಡ್ತದೆ. ಅದಕ್ಕೆ ಹೆಂಗೋ ಒಂದು ಕಟ್ಕೊಂಡಿನಿ, ಚಂದ ಆಗ್ಯದ, ಅದಕ್ಕೆ ಹಂಗೆ ಇರಲಿ ಅಂತ ಬಿಟ್ಟಿನಿ, ಚಂದ ಕಾಣಕತ್ತದ. ಇದು ನೋಡ್ರಿ ನಮ್ಮ ಮನೆಯವ್ರು ತಂದ ಸೀರೆ ಮಸ್ತ್ ಅಂದ್ರೆ ಮಸ್ತ್ ಐತಿ, ಸಾಫ್ಟ್, ಇಷ್ಟ ಆಯ್ತು ನನಗೆ. ಇದ್ರಾಗ ಬ್ಲೌಸ್ ಹೊಲ್ಸ್ಬೇಕು, ಹೊಲ್ಸ್ಬೇಕಾ ಹೊಲ್ಕೊಳ್ಳ ಅಂತ ನೋಡೋಣ ಅಂತ. ಆದರೆ ನನಗೆ ಇಷ್ಟ ಆದಂಥ ಕಲರ್ ನನಗೆ ಫಸ್ಟ್ ಟೈಮ್ ನಮ್ಮ ಮನೆಯವ್ರು ತಂದಾರ, ಖುಷಿ ಆಯ್ತು ನನಗಂತೂ. ಅದು ಹೇಳ್ತಾರಲ್ಲ, ತಂದೆ ಕೊಡಿಸೋ ಸೀರೆ, ತಾಯಿ ಕೊಡಿಸೋ ಸೀರೆ ತಾಯಿ ಆಗೋವರೆಗೂ, ಬಂಧು ಕೊಡಿಸೋ ಸೀರೆ ಬಣ್ಣ ಹೋಗೋವರೆಗೂ, ಗಂಡ ಕೊಡಿಸೋ ಸೀರೆ ಕುಂಕುಮ ಇರೋರಿಗೆ ಅಂತ. ನನಗೆ ನನ್ನ ಗಂಡ ತಂದ ಸೀರೆ ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು. ಅಂದರೆ ಅವ್ರು ತಗೋ ಅಂತ ಹೇಳ್ತಾನೆ, ಎಂಥ ಬೇಕಂತ ತಗೋ ಅಂತಾರೆ. ಆದರೆ ನಮಗೆ ಎಂಥದ್ದು ಬೇಕು ಅಂತ ಸೆಲೆಕ್ಟ್ ಮಾಡಿ ಅವ್ರು ತಂದಿರ್ತಾರಲ್ಲ, ಅವಾಗ ಆಗೋ ಖುಷಿನೇ ಬೇರೆ. ನನಗಂತೂ ಭಾಳ ಖುಷಿ ಆಯಿತು.
ಹೆಂಗೈತ್ರಿ ಈ ಸೀರೆ? ಹೆಂಗೈತಿ ಹೇಳಿ ಫ್ರೆಂಡ್ಸ್, ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆನ ತಿಳಿಸ್ರಿ. ಇದಾಗಿತ್ತು ನೋಡ್ರಿ ನನ್ನ ಸೀರೆ ಕಲೆಕ್ಷನ್. ಇನ್ನೂ ಅದಾವು ಸಾಫ್ಟ್ ಅಂದರೆ ಈ ಥರ ಇದಾವೆ ಸೀರೆ, ಮೆತ್ತನ್ ಸೀರೆ ಜಾಸ್ತಿ ಇದೆ ನಾನು ಡೈಲಿ ವೇರ್ಗೆ ಮತ್ತು ಯಾವಾಗ ಉಟ್ಕೊಳಕ ಮೆತ್ತನ್ ಸೀರೆ ಇದಾವೆ, ಅವನ್ನೇನು ತೋರಿಸಿಲ್ಲ ನಾನು. ಇಲ್ಲಿಗೆ ಇಷ್ಟೊತ್ತಾಯ್ತು, ಎಷ್ಟೋ ಅರ್ಧ ಗಂಟೆ ಆಯಿತು ವಿಡಿಯೋ. ಹಾಗಾಗಿ ಮೆತ್ತನ್ ಸೀರೆ ಏನು ತೋರ್ಸೋಕೆ ಹೋಗಿಲ್ಲ ನಾನು. ದಡೆ ಈ ಥರ ಸೀರೆ ಎಷ್ಟೇ ತೋರಿ, ಇದನ್ನು ಒಂದ್ಸಲ ತೋರಿಸ್ತೇನೆ. ಚೆನ್ನಾಗೈತಲ್ಲ ಫ್ರೆಂಡ್ಸ್? ಎಲ್ಲೋ ಮತ್ತು ಗ್ರೀನ್ ಬಾರ್ಡ್ರ್ ಬಂದದ, ಮತ್ತು ಯೆಲ್ಲೋ ಕಲರ್ ಸ್ಯಾರಿ ಇವಾಗ ಟ್ರೆಂಡಿಂಗ್ನಾಗ ಅದಾವು. ಮಸ್ತ್ ಅಂದ್ರೆ ಮಸ್ತ್ ಐತೆ ನೋಡ್ರಿ. ಇನ್ನು ನೋಡೋಣ ಅಂತ ಬ್ಲೌಸ್ ಯಾವ ರೀತಿ ಹೊಲಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಅದನ್ನು ಕೂಡ ಹೊಸ ಸೀರೆನೂ ತೋರಿಸ್ತೀನಿ ನೋಡ್ರಿ ನಿಮಗೆ. ಒಂದಿಷ್ಟು ನೋಡ್ರಿ, ಇಷ್ಟು ನನ್ನ ಸ್ಯಾರಿ ಕಲೆಕ್ಷನ್ಸ್ ನೋಡ್ರಿ ಸದ್ಯಕ್ಕೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ನಿಮಗೆ ಈ ವಿಡಿಯೋ ಇಷ್ಟ ಆಯ್ತು ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ನಮಗೆ ಇನ್ನಷ್ಟು ವೀಡಿಯೋಸ್ನ ಮಾಡೋಕ್ಕೆ ಸ್ಫೂರ್ತಿ ಆಗ್ತದೆ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತಾನೆ. ಅಲ್ಲಿವರೆಗೂ ನಮಸ್ಕಾರ.